ಲೇ ಬಾಲು, ನಮಗೆ ಇನ್ನು ಸ್ವಲ್ಪ ದಿನದಲ್ಲಿ ಸಮ್ಮರ್ ಹಾಲಿಡೇ ಬರ್ತಿದೆ ಕಣೋ. ಇನ್ನು 2 ವಾರ ಆ ಮೆಂಟಲ್ ಟೀಚರ್ ಕೈಯಿಂದ ನಾವು ತಪ್ಪಿಸ್ಕೋತೀವಿ. ಹೌದು ಕಣೋ ಗಿರಿ, ಆ ಸ್ಯಾಡಿಸ್ಟ್ ಟೀಚರ್ ಹೆಸರು ಹೇಳ್ತಾ ಇದ್ದಾಗನೇ ನನಗೂ ಕೂಡ ತುಂಬಾ ಭಯ ಆಗ್ತಿದೆ. ನೆಕ್ಸ್ಟ್ ಇಯರ್ ಏನಾದ್ರೂ ಕೂಡ ನಾನು ಈ ಸ್ಕೂಲ್ನ ಚೇಂಜ್ ಮಾಡ್ತೀನಿ, ನಮ್ ತಂದೆ ಜೊತೆನೂ ಹೇಳಿದೀನಿ. ಶ್ವೇತಾ, ಏನು ನೀನ್ ಕೂಡ ಸ್ಕೂಲ್ನ ಚೇಂಜ್ ಮಾಡ್ಕೋತೀಯಾ? ಎಲ್ಲ ಗೊತ್ತಾಗಿ ನೀನ್ ಕೂಡ ಹಾಗೆ ಮಾತಾಡಿದ್ರೆ ಹೇಗೆ ಬಾಲು? ಟೀಚರ್ ಅಂದ್ರೆ ನಮ್ಮ ಮನೆಯವರಿಗೆ ತುಂಬಾನೇ ಗೌರವ. ಆ ಟಾರ್ಚರ್ ಬಗ್ಗೆ ಗೊತ್ತಾಗಿ ನನ್ನ ಕೂಡ ಅದೇ ಸ್ಕೂಲಿಗೆ ಕಳಿಸ್ತಿದ್ದಾರೆ. ಈ ಕಡೆ ನನ್ನ ವಿಷಯನ ನಿನ್ಗೆ ಹೇಳ್ಬೇಕಾ ಹೇಳು? ಆ ಟೀಚರ್ ಬಗ್ಗೆ ಗೊತ್ತಾಗಿರುವ ನಮ್ಮ ತಂದೆ ತಾಯಿ ಹೋಗಿ ಹೋಗಿ ನನ್ನ ಮಗಳು ಓದದಿದ್ರೆ ಸರಿ 2 ಕೊಡಿ ಅಂತ ಹೇಳಿದ್ದಾರೆ. ಆದ್ರೆ ಅವಳು ಚೆನ್ನಾಗಿ ಓದ್ಬೇಕು, ಹಾಗೆ ಫುಲ್ ಪರ್ಮಿಷನ್ ಕೊಟ್ಟಿದ್ದಾರೆ. ಹೀಗೆ ಮಕ್ಕಳೆಲ್ಲ ಟೀಚರ್ ಬಗ್ಗೆ ಮಾತಾಡ್ತಾ ಇದ್ರು. ಸ್ಕೂಲಿಗೆ ಹಾಲಿಡೇಸ್ ಬಿಟ್ಟಾಗಿನಿಂದ ನನಗೆ ಯಾವ ಕೆಲ್ಸನೂ ಯೋಚನೆ ಆಗ್ತಿಲ್ಲ. ಕೈ ತುಂಬಾನೇ ಕೆರಿತಾ ಇದೆ. ಏನಾದ್ರೂ ಸರಿ ಮಕ್ಕಳನ್ನ ಮತ್ತೆ ಸ್ಕೂಲಿಗೆ ಬರ್ಲಿಕ್ಕೆ ಹೇಳ್ಬೇಕು. ಹಾಗೆ ಯೋಚನೆ ಮಾಡ್ತಾ ಇದ್ದಂಗೆ ಟೀಚರ್ ಪ್ರಿನ್ಸಿಪಲ್ ರೂಮಿಗೆ ಬಂದ್ರು. ಸರ್, ಮಕ್ಕಳಿಗೆ ಹೀಗೆ 2 ವಾರ ರಜೆ ಕೊಟ್ಬಿಟ್ರೆ ಅವರ ಭವಿಷ್ಯ ಏನಾಗುತ್ತೆ ಹೇಳಿ? ಅಂದ್ರೆ ಇದು ಸಮ್ಮರ್ ಅಲ್ವಾ? ಈ ಸಮ್ಮರಲ್ಲಿ ನಾವು ಅವರಿಗೆ ಏನ್ ಹೇಳೋದು? ಸರ್, ನಿಮ್ಗೆ ಗೊತ್ತಿಲ್ವಾ ಹೊರಗೆ ಸ್ಕೂಲಲ್ಲಿ ಯಾವ ರೀತಿ ಕಾಂಪಿಟೇಷನ್ ಇದೆ ಅಂತ? ನಾವು ಹೀಗೆ ಇದ್ರೆ ಇನ್ನು ಸ್ವಲ್ಪ ದಿನದಲ್ಲಿ ನಮ್ಮ ಸ್ಕೂಲ್ನ ಮುಚ್ಕೊಂಡೋಗ್ಬೇಕು. ಮೊದ್ಲೇ ನಮ್ಮ ಸ್ಕೂಲಲ್ಲಿ ಓದುವಂತಹ 10th standard student ಅವರ ಬಗ್ಗೆ ಆಲೋಚನೆ ಮಾಡಿ ನೋಡಿ. ಹಾಗಾದ್ರೆ ನನ್ನ ಏನ್ ಮಾಡಕ್ ಕೇಳ್ತಿದ್ದೀರಾ? ನಿಮ್ ಜೊತೆ ಏನಾದ್ರೂ ಪ್ಲಾನ್ ಇದೆಯಾ? ಹಾಗೆ ಹೇಳಿ ನಾರದ ಹೇಳಿದ ಹಾಗೆ ನಾನು ನಿಮ್ಗೆ ಒಂದು ಐಡಿಯಾ ಹೇಳ್ತೀನಿ. ಇವಾಗ ನಾವು 10th standard ಸ್ಟೂಡೆಂಟ್ಸ್ನ ಮಾತ್ರ ಕರೆದು ಅವರಿಗೆ 2 ತಿಂಗಳು ಕೋಚಿಂಗ್ನ ಕೊಟ್ಟು ಅದರಲ್ಲಿ 10th standard ಪಾಠ ಎಲ್ಲವೂ ಮುಗಿಸಿ ಆನಂತರ ಅವರಿಗೆ ನಾವೇ ಎಕ್ಸಾಮ್ಸ್ನ ಕೊಟ್ಟು ಅದರಲ್ಲಿ ಬೆಸ್ಟ್ ರ್ಯಾಂಕ್ ಯಾರು ಬರ್ತಾರೆ ಅಂತ ನೋಡೋಣ. ನಿಮಗೆ ಬಂದಿರುವುದು ಒಳ್ಳೆ ಆಲೋಚನೆ. ನಮ್ಮ ಸ್ಕೂಲ್ ಬೆಸ್ಟ್ ರ್ಯಾಂಕ್ ಬಂದ್ರೆ ಪೇರೆಂಟ್ಸ್ ನಮ್ಮ ಮಕ್ಕಳನ್ನ ಇಲ್ಲೇ ಸೇರಿಸ್ಬೇಕು ಅಂತ ಹಠ ಮಾಡ್ತಾರೆ. ನಾವು ತಕ್ಷಣ ಆ ಪೇರೆಂಟ್ಸ್ ಸ್ಟೂಡೆಂಟಿಗೆ ಕಾಲ್ ಮಾಡಿ ಮಾತಾಡೋಣ. ಅವರ ಪ್ಲಾನ್ ಸಕ್ಸಸ್ ಆದಂಗೆ ಮನ್ಸಲ್ಲಿ ತುಂಬಾನೇ ಸಂತೋಷಪಟ್ರು ಟೀಚರ್. ಗಿರಿ, ನಿನಗೆ ಈ ವಿಷಯ ಗೊತ್ತಾ? ನಮ್ಮ ಸ್ಕೂಲಲ್ಲಿ ನಮ್ಗೆ ಸ್ಪೆಷಲ್ ಕ್ಲಾಸ್ನ ಇಡ್ತಾರಂತೆ. ಇದೆಲ್ಲ ಆ ಸ್ಯಾಡಿಸ್ಟ್ ಟೀಚರ ಕೆಲ್ಸನೇ ಆಗಿರ್ಬೇಕು. ಅಯ್ಯೋ, ಆ ಟೀಚರ್ನ ನನ್ನಿಂದ ನೋಡಕ್ಕಾಗೋದಿಲ್ಲ. ನಾನು ಸ್ಕೂಲಿಗೆ ಬರೋದಿಲ್ಲಪ್ಪ. ಈ ವಿಷಯನ ನಮ್ ತಂದೆಗೆ ಕೂಡ ಹೇಳ್ತೀನಿ. ಹಾಗೆ ಹೇಳಿ ಗಿರಿ ತನ್ನ ತಂದೆಯ ಬಳಿ ಹೋದ. ಅಪ್ಪ, ನಾನ್ ಮಾತ್ರ ಸ್ಕೂಲಿಗೆ ಹೋಗೋದಿಲ್ಲ. ಇದೆಲ್ಲ ಟೀಚರ್ ಕೆಲ್ಸನೇ ಆಗಿರ್ಬೇಕು. ಅವರು ದೊಡ್ಡ ಸ್ಯಾಡಿಸ್ಟ್ ಅಪ್ಪ. ಅವರ ಮೆಂಟಲಿಂದ ನಮ್ನ ತುಂಬಾನೇ ಟಾರ್ಚರ್ ಮಾಡ್ತಿದ್ದಾರೆ.
ಏನೋ ಟೀಚರ್ನ ಹಾಗೆ ಎಲ್ಲ ಯಾರಾದ್ರೂ ಬೈತಾರಾ? ನಾನು ಕೂಡ ನಿನ್ನ ಹಾಗೆ ಇರುವಾಗ ಮನೆಯಲ್ಲಿ ಟೀಚರ್ ಬಗ್ಗೆ ವಿಧ ವಿಧವಾದ ಕಾರಣ ಹೇಳಿ ಬೈತಿದ್ದೆ. ನೀನು ಏನ್ ಹೇಳಿದ್ರು ನಾನು ನಂಬಲ್ಲ. ನಾಳೆಯಿಂದ ನೀನು ಸ್ಕೂಲಿಗೆ ಹೋಗ್ಲೇಬೇಕು ಅಷ್ಟೇ. ಮಕ್ಕಳೆಲ್ಲ ಅವರವರ ಮನೆಯಲ್ಲಿ ಟೀಚರ್ ಬಗ್ಗೆ ಏನೇ ಹೇಳಿದ್ರೂ ಕೂಡ ಪೇರೆಂಟ್ಸ್ ಯಾರು ಅದಕ್ಕೆ ಒಪ್ಪದೆ ಮಕ್ಕಳನ್ನು ಸ್ಕೂಲಿಗೆ ಕಳಿಸಲು ಸಿದ್ಧವಾದ್ರು. ಮರುದಿನ ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ರು. ಅವರನ್ನು ನೋಡಿದ ಟೀಚರ್, ಹಬ್ಬ, ಇವರನ್ನು ನೋಡ್ಬೇಕಾದ್ರೆ ಮನಸ್ಸಿಗೆ ಎಷ್ಟು ಸಂತೋಷವಾಗ್ತಿದೆ. ಲೇ ಬಾಲು, ಹಸಿವಲ್ಲಿ ಇರುವಂತಹ ಹುಲಿಯ ಬಾಯಿಗೆ ಸಿಕ್ಕಿದ ಹಾಗೆ ನಾವು 4 ಜನ ಈ ಟೀಚರ್ ಕೈಗೆ ಸಿಕ್ಕಿದೀವಿ ಕಣೋ. ಆವಾಗಾದ್ರೂ ಸ್ಕೂಲಲ್ಲಿ ಉಳಿದ ಮಕ್ಕಳು ಕೂಡ ಇರ್ತಾ ಇದ್ರು. ಇವಾಗ ನಮ್ಮ 4 ಜನ ಬಿಟ್ರೆ ಯಾರೂ ಇಲ್ಲ. ಮಕ್ಕಳೇ, ಎಲ್ರೂ ಚೆನ್ನಾಗಿದ್ದೀರಾ? ಇಷ್ಟು ದಿನ ಚೆನ್ನಾಗಿಯೇ ಇದ್ದೋ, ಇನ್ಮುಂದೆ ಹೇಗಿರ್ತೀವೋ ಗೊತ್ತಿಲ್ಲ. ಅಯ್ಯೋ ಮಕ್ಕಳೇ, ಇಷ್ಟು ದಿನ ನೀವು ಇಲ್ದೆ ನನಗೆ ತುಂಬಾನೇ ಬೇಜಾರಾಗಿತ್ತು. ಅದ್ರಿಂದ ನನಗೆ ತುಂಬಾನೇ ಕಷ್ಟ ಆಗ್ತಿತ್ತು. ಅದಕ್ಕೇನೆ ಇಷ್ಟು ದಿನ ನಾನು ಮಾಡಿದ ತಪ್ಪಿಗೆ ನಿಮಗೆ ಒಂದು ಸಣ್ಣ ಟ್ರೀಟ್ ಕೊಡೋಣ ಅಂತ ಯೋಚನೆ ಮಾಡ್ತಿದ್ದೀನಿ. ಅದಕ್ಕೇನೆ ನಿಮ್ನ ಒಂದು ಸಣ್ಣ ಟ್ರಿಪ್ಪಿಗೆ ಕರ್ಕೊಂಡೋಗೋಣ ಅಂತ ನೋಡ್ತಿದ್ದೀನಿ. ಏನ್ ಹೇಳ್ತೀರಾ ಮಕ್ಕಳೇ? ಹೀಗೆ ಟೀಚರ್ ಬದಲಾದ ರೀತಿ ಆ ಮಕ್ಕಳ ಮುಂದೆ ನಟನೆ ಮಾಡ್ತಿದ್ರು. ಟೀಚರ್ ಮಾತು ಕೇಳಿದ ಮಕ್ಕಳು, ಲೇ, ಟೀಚರ್ ಬದಲಾಗಿದ್ದಾರೆ ಕಣೋ, ಟೀಚರ್ ಪಾಪ ಅಲ್ವಾ? ಅದಕ್ಕೆ ಟೀಚರ್ ಜೊತೆ ಟ್ರಿಪ್ಪಿಗೆ ಹೋಗ್ಬೇಕಾ? ಆ, ಹೋಗೋಣ. ಮಕ್ಕಳ ಮಾತು ಕೇಳಿದ ಟೀಚರ್, ಹಬ್ಬ, ನನ್ನ ಮಾತು ಕೇಳಿ ಮಕ್ಕಳು ನಂಬಿಬಿಟ್ಟಿದ್ದಾರೆ, ಪಾಪ ಮುಗ್ಧ ಮಕ್ಕಳು. ಹೀಗೆ ಮನ್ಸಲ್ಲಿ ಸಂತೋಷಪಟ್ರು. ಮಕ್ಕಳೆಲ್ಲ ಟೀಚರ್ ಜೊತೆ ಸೇರಿ ಟ್ರಿಪ್ಪಿಗೆ ಹೋಗಲು ಒಪ್ಪಿಕೊಂಡ್ರು. ಪ್ರಿನ್ಸಿಪಲ್ ಸರ್, ನಾನು ಮಕ್ಕಳನ್ನ ನನ್ನ ಜೊತೆ 4 ದಿನ ಟ್ರಿಪ್ಪಿಗೆ ಕರ್ಕೊಂಡೋಗಿ ಈ 10th class ಅವರಿಗೆ ಎಷ್ಟು ಮುಖ್ಯ ಅಂತ, ಹಾಗೇನೆ ಸಬ್ಜೆಕ್ಟ್ಗಳ ಬಗ್ಗೆ ಪ್ರಕೃತಿಯನ್ನು ತೋರಿಸಿ ಅವ್ರನ್ನ ಕರ್ಕೊಂಬರ್ತೀನಿ. ಹೀಗೆ ಪ್ರಿನ್ಸಿಪಲ್ ಅನ್ನು ಒಪ್ಪಿಸಿ ಟೀಚರ್ ಮೇಲೆ ಇರುವ ಭರವಸೆಯಿಂದ ಪ್ರಿನ್ಸಿಪಲ್ ಕೂಡ ಮಕ್ಕಳನ್ನು ಅವರ ಜೊತೆ ಕಳಿಸಿದ್ರು. ಟೀಚರ್ ಅವರನ್ನು ಮರುಭೂಮಿ ಪ್ರದೇಶಕ್ಕೆ ಕರ್ಕೊಂಡೋದ್ರು. ಟೀಚರ್, ಏನ್ ಟೀಚರ್ ಇಲ್ಲೆಲ್ಲ ಮರುಭೂಮಿಯಾಗಿದೆ, ಇಷ್ಟೊಂದು ಬಿಸಿಲಲ್ಲಿ ನಮ್ಮನ್ನ ಯಾಕೆ ಇಲ್ಲಿ ಕರ್ಕೊಬಂದ್ರಿ? ನಿಮ್ಮ ಜೊತೆ ಏಕಾಂತವಾಗಿ ಸಮಯ ಕಳೆಯೋಣ ಅಂತ. ಮಕ್ಕಳಿಗೆ ಏನು ಅರ್ಥವಾಗದೆ ಒಬ್ಬರ ಮುಖ ಒಬ್ಬರು ನೋಡ್ತಾ ಇದ್ರು. ಅಲ್ಲಿ ಒಂದು ಎತ್ತಿನ ಗಾಡಿ ಇತ್ತು. ಐ, ಎತ್ತಿನ ಗಾಡಿ, ಇದ್ರಲ್ಲಿ ಹತ್ತಿ ಸುತ್ತಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಹೌದೌದು, ಈ ಬಿಸಿಲಲ್ಲಿ ಹೋದ್ರೆ ಒಣಗೋಗ್ಬಿಡ್ತೀಯ. ನನಗೂ ಕೂಡ ಎತ್ತಿನ ಗಾಡಿಯಲ್ಲಿ ಸುತ್ತಾಡ್ಬೇಕು ಅಂತ ಆಸೆ ಆಗ್ತಿದೆ. ಟೀಚರ್, ಅದಕ್ಕೆ ಅದ್ರಲ್ಲಿ ಕುದುರೆ, ಎತ್ತಿನ ಗಾಡಿ ಯಾವುದೂ ಇಲ್ವಲ್ಲ ನಾವು ಸುತ್ತಾಡ್ಲಿಕ್ಕೆ.
ನೀವಿದ್ದೀರಲ್ವಾ ಮಕ್ಳೇ, ನನ್ನ ಒಂದು ಯುವರಾಣಿಯಂತೆ ಈ ಎತ್ತಿನ ಗಾಡಿಯಲ್ಲಿ ಸುತ್ತಾಡ್ಸಿ. ಇಲ್ಲದಿದ್ರೆ ನೀವು ಇದೇ ಬಿಸಿಲಲ್ಲಿ ಇಲ್ಲೇ ಇರ್ಬೇಕಾಗುತ್ತೆ. ಬನ್ನಿ, ಟೈಮ್ ಆಗ್ತಾ ಇದೆ. ಹಾಗೆ ಅಂತ ಟೀಚರ್ ಎತ್ತಿನ ಗಾಡಿಯಲ್ಲಿ ಕೂತ್ಕೊಂಡು ಅಪ್ಪನೆ ಮಾಡಿದ್ರು. ಮಕ್ಕಳು ಹೆದರಿ ಹೋಗಿ ಗಾಡಿಯನ್ನು ತಮ್ಮ ಭುಜದ ಮೇಲೆ ಇಟ್ಕೊಂಡ್ರು. ಏನ್ರೋ ನೀವು ಒಬ್ಳು ಯುವರಾಣಿಯನ್ನು ಗಾಡಿ ಮೇಲೆ ಕೂರಿಸ್ಕೊಂಡು ಹೀಗೆ ಸೈಲೆಂಟ್ ಆಗಿ ನಿಧಾನವಾಗಿ ಹೋಗ್ತಾ ಇದ್ದೀರಾ? ಘೋಷ ಹಾಕ್ರೋ. ಯುವರಾಣಿ ಶೈಲಜಾಗೆ ಜೈ, ಯುವರಾಣಿ ಶೈಲಜಾಗೆ ಜೈ. ಹೀಗೆ ಮಕ್ಕಳು ಬಿಸಿಲಿನಲ್ಲಿ ಕಾಲಿಗೆ ಚಪ್ಪಲು ಕೂಡ ಇಲ್ಲದೆ ನಡ್ಕೊಂಡ್ ಬಂದ್ರು. ಏನೇ ಸ್ವಾತಿ, ತುಂಬಾ ಬಿಸಿಲೊಡಿತಾ ಇದೆ, ನೀ ಬಂದು ಕೊಡೆ ಇಡಿ. ಆಯ್ತು ಟೀಚರ್. ಹಾಗೆ ಸ್ವಾತಿ ಬಂದು ಟೀಚರಿಗೆ ಕೊಡೆಯನ್ನು ಹಿಡಿದ್ಲು. ತುಂಬಾ ದೂರ ಬಂದ ನಂತರ ಗಾಡಿಯನ್ನು ಒಂದು ಕಡೆ ನಿಲ್ಲಿಸಿ ಅಂತ ಹೇಳಿದ್ರು ಟೀಚರ್. ನನಗೆ ತುಂಬಾ ದಾಹ ಆಗ್ತಿದೆ. ನನಗೂ ತುಂಬಾ ದಾಹ ಆಗ್ತಿದೆ ಕಣೋ. ಇಲ್ಲಿ ನೋಡಿ, ಇಲ್ಲಿ ಒಂದು ಗ್ಲಾಸು ನೀರಿದೆ. ಯಾರಿಗೆ ನೀರ್ ಬೇಕೋ ಅವರು ಮೊದ್ಲು ಬಂದು ಕುಡೀರಿ. ಮೊದ್ಲು ಬಂದವರಿಗೆ ಮಾತ್ರ ಈ ನೀರು. ಹಾಗೆ ಹೇಳಿದಾಗ ಮಕ್ಕಳು ಒಬ್ಬರ ಮುಖವನ್ನು ಒಬ್ಬರು ನೋಡಿ ಓಡೋಡಿ ಬಂದ್ರು. ಎಲ್ಲರ ಮುಂಚೆ ನಾನು ನೀರು ಕುಡಿಯಬೇಕು, ನಾನು ನೀರು ಕುಡಿಯಬೇಕು ಅಂತ ಜಗಳವಾಡಿ ನೀರನ್ನು ಕೆಳಗೆ ತಳ್ಳಿ ಗ್ಲಾಸನ್ನೇ ಒಡೆದಾಕಿದ್ರು. ನಿಮ್ಮ ಬ್ಯಾಡ್ ಲಕ್ ಸ್ಟೂಡೆಂಟ್ಸ್, ಇದಕ್ಕೋಸ್ಕರ ನೀವು ಜಗಳ ಮಾಡ್ತಿದ್ದೀರಾ, ನನಗೆ ಸಂತೋಷ ಆಗ್ತಿದೆ ಹಾಗೆ ಹೇಳಿ ನಗ್ತಾ ಇದ್ರು ಟೀಚರ್. ಆನಂತರ ಅವರಿಗೆ ಹೊಟ್ಟೆ ತುಂಬಾ ಊಟವನ್ನು ಕೊಟ್ರು. ಹಬ್ಬ, ಟೀಚರ್ ಎಷ್ಟು ಟಾರ್ಚರ್ ಕೊಟ್ರು ಹೊಟ್ಟೆ ತುಂಬಾ ಊಟ ಹಾಕಿದ್ರು ಕಣೋ, ಹೊಟ್ಟೆ ತುಂಬಾ ಊಟ ಮಾಡ್ದೆ. ಇವಾಗ ನಾನು ಒಂದು ಹೆಜ್ಜೆ ಕೂಡ ಮುಂದೆ ಇಡಲ್ಲ, ಹೊಟ್ಟೆ ಅಷ್ಟು ಫುಲ್ ಆಗಿದೆ. ಹೌದು, ನನಗೆ ಕೂಡ ಹಾಗೇನೇ ಇದೆ. ಆವಾಗ ಟೀಚರ್, ಮಕ್ಕಳೇ ಚೆನ್ನಾಗಿ ಊಟ ಮಾಡಿದ್ರಲ್ವಾ? ಹಾ ಸರಿ, ಇವಾಗ ಹೊರಡೋಣ. ಹಾಗೆ ಹೇಳಿ ಅವರ ಬಳಿ ಎರಡು ಹಾವನ್ನು ಬಿಟ್ರು. ಪಾಪ ಆ ಮಕ್ಕಳು ಭಯದಲ್ಲಿ ಓಡೋಡಿ ಆ ಬಿಸಿಲಲ್ಲಿ ತುಂಬಾನೇ ಸುಸ್ತಾಗಿ ಕೆಲವರು ವಾಂತಿ ಕೂಡ ಮಾಡಿದ್ರು. ಅದು ಮರುಭೂಮಿಯಾದ ಕಾರಣ ಹಗಲಲ್ಲಿ ಎಷ್ಟು ಬಿಸಿಲು ಇರುತ್ತೋ ರಾತ್ರಿಯಲ್ಲಿ ಅಷ್ಟೇ ತಂಪಿರುತ್ತೆ. ನೀವೆಲ್ಲರೂ ಚಳಿಯಲ್ಲಿ ಈ ಮರಳಿನ ಮೇಲೇನೆ ಮಲಗಬೇಕು, ಇಲ್ಲದಿದ್ರೆ ನಿಮ್ನ ಇಲ್ಲೇ ಬಿಟ್ಬಿಟ್ಟು ನಾನು ಹೋಗ್ಬಿಡ್ತೀನಿ. ಹೀಗೆ ಮಕ್ಕಳನ್ನು ಭಯಪಡಿಸಿದ್ಲು. ಹೀಗೆ ಭಯದಲ್ಲಿ ಮಕ್ಕಳೆಲ್ಲ ಹೆದರಿ ಹೋಗಿ ಮರಳಿನ ಮೇಲೇನೆ ಮಲಗಿದ್ರು. ಅಲ್ಲಿ ಹುಳಗಳೆಲ್ಲ ಮಕ್ಕಳನ್ನು ಕಚ್ಚಿ ಕೈಯಲ್ಲಿ ಗಾಯಗಳಾಯಿತು. ಅದನ್ನು ನೋಡಿ ಮಕ್ಕಳು ಕಷ್ಟಪಡ್ತಿರುವಾಗ ಟೀಚರ್ ಅವರನ್ನು ನೋಡಿ ಸಂತೋಷ ಪಡ್ತಿದ್ರು. ಹಬ್ಬಾ, ನಿಮ್ನ ಈ ಪರಿಸ್ಥಿತಿಯಲ್ಲಿ ನೋಡುವಾಗ ನನಗೆ ತುಂಬಾನೇ ಸಂತೋಷ ಆಗ್ತಿದೆ ಮಕ್ಕಳೇ. ನಾಳೆ ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಇಲ್ಲಿ ನಡೆದ ವಿಚಾರವನ್ನು ನಿಮ್ಮ ಮನೆಯಲ್ಲಿ ಹೇಳಿದ್ರೆ ನನ್ ಬಗ್ಗೆ ಗೊತ್ತು ತಾನೇ?
ಇಲ್ಲ ಮೇಡಮ್, ಹೇಳೋದಿಲ್ಲ, ಪ್ರಾಮಿಸ್. ಹೀಗೆ ಟೀಚರ್ ಅವರ ಬಗ್ಗೆ ಯಾರ ಜೊತೆನೂ ಹೇಳ್ಬಾರ್ದು ಅಂತ ಭಯವನ್ನು ಒಡ್ಡಿ ಅವರ ಮನೆಗೆ ಕರ್ಕೊಂಡೋದ್ರು. ಮನೆಯಲ್ಲಿ ಮಕ್ಕಳ ಮೇಲೆ ಆದ ಗಾಯವನ್ನು ನೋಡಿ, ಏನೋ ಆ ಕೈಯಲ್ಲಿ ಗಾಯದ ಗುರುತುಗಳು, ಯಾಕೆ ಭಯದಲ್ಲಿ ಇದ್ದೀಯಾ? ಹೀಗೆ ಮಕ್ಕಳ ಪೇರೆಂಟ್ಸ್ ಜೋರಾಗಿ ಕೇಳಿದಾಗ, ಅಪ್ಪ, ನಿಮ್ಗೆ ಮೊದ್ಲಿಂದನೂ ಆ ಟೀಚರ್ ಬಗ್ಗೆ ಹೇಳ್ತಾನೇ ಇದ್ದೀನಿ. ಅವರು ನಮ್ಮನ್ನು ಮರುಭೂಮಿಗೆ ಕರ್ಕೊಂಡೋಗಿ ತುಂಬಾ ಟಾರ್ಚರ್ ಮಾಡಿದ್ರು. ಹೀಗೆ ಮಕ್ಕಳೆಲ್ಲ ದುಃಖ ಪಡುತ್ತಾ ಅಲ್ಲಿ ನಡೆದ ವಿಚಾರವನ್ನು ತಮ್ಮ ಪೇರೆಂಟ್ಸ್ ಜೊತೆ ಹೇಳಿದ್ರು. ಟೀಚರ್ ಅಂತ ನಂಬಿಕೆಯಲ್ಲಿ ಕಳ್ಸಿದ್ರೆ ನಿಮ್ಮ ಜೊತೆ ಅವರು ಹೀಗೇನ ನಡ್ಕೊಳ್ಳೋದು? ಬಾ, ನಿಮ್ಮ ಪ್ರಿನ್ಸಿಪಲ್ ಜೊತೆ ಮಾತಾಡೋಣ. ಎಲ್ರಿ ನಿಮ್ಮ ಟೀಚರ್ ಮಕ್ಕಳ ಜೊತೆ ಹೀಗೇನ ವರ್ತನೆ ಮಾಡೋದು? ನನಗೂ ಕೂಡ ಆ ಟೀಚರ್ ಬಗ್ಗೆ ಇವಾಗನೇ ಗೊತ್ತಾಗಿದ್ದು. ಆ ಟೀಚರ್ ಒಬ್ರು ಸ್ಯಾಡಿಸ್ಟ್ ಅಂತ. ಇಂತಹ ಟೀಚರ್ ಸಮಾಜದಲ್ಲಿ ಹಾಗೇನೆ ತಿರ್ಗಾಡಬಾರ್ದು. ತಕ್ಷಣ ಆ ಟೀಚರ್ ಮೇಲೆ ಕಂಪ್ಲೇಂಟ್ ಮಾಡಿ ಅವರಿಗೆ ಶಿಕ್ಷೆಯನ್ನು ಕೊಡಿಸಿ. ಹೀಗೆ ಎಲ್ಲರೂ ಹೋಗಿ ಟೀಚರ್ ಮೇಲೆ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದ್ರು. ಹೀಗೆ ಪೊಲೀಸ್ ಹೋಗಿ ಆ ಟೀಚರನ್ನು ಅರೆಸ್ಟ್ ಮಾಡಿ ಒಂದು ಮೆಂಟಲ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ರು. ಆ ನಂತರ ಮಕ್ಕಳೆಲ್ಲ ಸಂತೋಷದಿಂದ ಶಾಲೆಗೆ ಹೋಗಿ ಓದಿದ್ರು. ಒಂದು ಊರಲ್ಲಿ ಒಂದು ಸಣ್ಣ ಮಣ್ಣಿನ ಮನೆಯಲ್ಲಿ ಮದುವೆ ವಯಸ್ಸಿಗೆ ಬಂದಿರುವ ಕಾವ್ಯ ಮತ್ತು ಅಂಜಲಿ ಎನ್ನುವ ಅಕ್ಕ ತಂಗಿ ಇದ್ರು. ತಂಗಿಯಾದ ಅಂಜಲಿ ತನ್ನ ಮನೆ ಹತ್ರ ಹೂಗಳನ್ನು ಬೆಳೆಸಿಕೊಂಡು ಆ ಹೂಗಳನ್ನು ಕಟ್ಟಿ ದೇವಸ್ಥಾನದಲ್ಲಿ ಮಾರಿ ಅದರಲ್ಲಿ ಬಂದ ಹಣದಲ್ಲಿ ತನ್ನ ಅಕ್ಕಳನ್ನು ಓದಿಸ್ತಾ ಇದ್ಲು. ಎಂದಿನಂತೆ ಆ ದಿನ ಕೂಡ ಕಾಲೇಜಿಗೆ ಹೊರಡ್ತಾ ಇರುವಾಗ, ತಂಗಿ, ನಾನು ಕಾಲೇಜಿಗೆ ಹೋಗ್ತಾ ಇದ್ದೀನಿ, ನನಗೆ ಖರ್ಚಿಗೋಸ್ಕರ ಹಣ ಇಟ್ಟಿದ್ದೀಯಾ? ಹೀಗೆ ಕೇಳ್ತಾ ಇರುವ ಕಾವ್ಯನ ಬಳಿ ಲಂಚ್ ಬಾಕ್ಸ್ನ ತಗೊಬಂದ್ಲು ತಂಗಿ ಅಂಜಲಿ. ಅವಳನ್ನು ನೋಡಿದ ಕಾವ್ಯ, ತಂಗಿ, ಲಂಚ್ ಬಾಕ್ಸ್ ಬೇಡ ಅಂತ ಹೇಳ್ದೆ ತಾನೆ, ಇವತ್ತು ನಾನು ನನ್ನ ಫ್ರೆಂಡ್ಸು ಹೊರಗೆ ಹೋಗಿ ಬಿರಿಯಾನಿ ತಿಂತೀವಿ, ಅದಕ್ಕೆ 500 ರೂಪಾಯಿ ಕೊಡು. 500 ರೂಪಾಯಿನ? ಇವಾಗ್ಲೇ 500 ರೂಪಾಯಿ ಕೇಳಿದ್ರೆ ಎಲ್ಲಿಗೋಗೋದಕ್ಕ? ಹಾಗೆ ಎಲ್ಲ ಇದ್ರೆ ನನಗೆ ಮೊದಲೇ ಹೇಳ್ಬೇಕು ಅಂತ ನಿನಗೆ ಹೇಳಿದ್ದೀನಿ ತಾನೆ, ಆವಾಗನೇ ನಿನಗೂ ಕೊಡಕ್ಕಾಗೋದು. ನಾನು ಹೇಳಿದ್ದೀನಿ ತಂಗಿ, ನೀನೇ ಹೂ ಕಟ್ಕೊಂಡು ಕೇಳಿಲ್ಲ ಅನ್ಸುತ್ತೆ. ಯಾವಾಗ ನೋಡಿದ್ರು ಏನೋ ಆಲೋಚನೆ ಮಾಡ್ಕೊಂಡೇ ಸುಮ್ಮನೆ ಕೂತಿರ್ತೀಯ. ನನ್ನ ಯೋಚನೆ ಏನಿದ್ರೂ ನಿನ್ ಬಗ್ಗೆನೇ ಅಕ್ಕ. ನನಗೆ ಹೇಗೋ ವಿದ್ಯೆ ಹತ್ತಿಲ್ಲ, ಚೆನ್ನಾಗಿ ಓದುವಂತಹ ನಿನ್ನ ಆದ್ರೂ ಚೆನ್ನಾಗಿ ಓದಿಸಿ ಒಂದೊಳ್ಳೆ ಕಡೆ ಮದ್ವೆ ಮಾಡಿ ಕೊಡ್ಬೇಕು ಅನ್ನೋದೇ ನನ್ನ ಆಸೆ. ಸರಿ ತಂಗಿ, ಅದೆಲ್ಲ ಆಮೇಲೆ ಮಾತಾಡೋಣ, ನನಗೆ ಸಮಯ ಆಗ್ತಿದೆ. ಮೊದಲು 500 ರೂಪಾಯಿನ ಕೊಡು, ನನಗೆ ಲೇಟ್ ಆಗುತ್ತೆ. ಒಂದು ನಿಮಿಷ ಇರಕ್ಕ, ಪಕ್ಕದ ಮನೆ ಪದ್ಮಕ್ಕನ ಜೊತೆ ಹೋಗಿ ನೋಡಿ ಬರ್ತೀನಿ. ಬೇಗ ಹೋಗಿ ಬೇಗ ಬಾಮ್ಮ, ನನಗೂ ಲೇಟ್ ಆಗ್ತಿದೆ. ಇಲ್ಲ ಅಕ್ಕ, ದುಡ್ಡನ್ನ ಕೇಳ್ಕೊಂಬರ್ತೀನಿ. ಹಾಗೆ ಹೇಳಿ ಅಂಜಲಿ ಪಕ್ಕದ ಮನೆಯ ಪದ್ಮಕ್ಕನ ಮನೆಗೆ ಬಂದ್ಲು. ಪದ್ಮಕ್ಕ, ಓ ಪದ್ಮಕ್ಕ, ಇದ್ದೀರಾ ಮನೆಯಲ್ಲಿ? ಹೀಗೆ ಜೋರಾಗಿ ಕರೆದ್ಲು. ಮನೆಯಿಂದ ಪದ್ಮ ಹೊರಗಡೆ ಬಂದು ಅಂಜಲಿಯನ್ನು ನೋಡಿ, ಏನ್ ಬೇಕು? ನೀವು ಸೂಪರ್ ಅಕ್ಕ, ನನಗೆ 500 ರೂಪಾಯಿ ಬೇಕು. ಸರಿ ಇರು, ಒಳಗೋಗ್ ಬರ್ತೀನಿ. ಹಾಗೆ ಹೇಳಿ ಪದ್ಮಕ್ಕ ಮನೆಯೊಳಗೆ ಹೋದ್ರು. ಆವಾಗ್ಲೇ ಕಾವ್ಯ ಹೊರಗೆ ಬಂದು ಬಾಗಿಲಲ್ಲೇ ನಿಂತು ಕರಿತಾ ಇದ್ಲು. ಪದ್ಮಕ್ಕ, ಬೇಗ ಬನ್ನಿ. ಹಾಗೆ ಕರಿತಾ ಇರುವಾಗನೇ ಪದ್ಮಕ್ಕ ಹೊರಗೆ ಬಂದು ಅಂಜಲಿಗೆ ಹಣವನ್ನು ಕೊಟ್ರು. ಎಲ್ಲ ದುಡ್ಡು ಯಾವಾಗ್ಲೂ ಅಕ್ಕನಿಗೋಸ್ಕರ ಖರ್ಚು ಮಾಡ್ಬೇಡ ಕಣೆ, ನಿನಗೋಸ್ಕರನೂ ಸ್ವಲ್ಪ ದುಡ್ಡು ಇಟ್ಕೋ, ನಿನಗೂ ಬೇಕಾಗುತ್ತೆ. ಪದ್ಮಕ್ಕ, ನಾನು ನನ್ನ ಅಕ್ಕ ದೇಹದಲ್ಲಿ ಬೇರೆ ಬೇರೆ ಆದ್ರೂ ಕೂಡ ನಾವು ಯಾವಾಗ್ಲೂ ಒಂದೇ ಅಕ್ಕ. ನಮ್ಮ ಇಬ್ರಲ್ಲಿ ಯಾರಿಗೂ ಹಣದ ಹುಚ್ಚಿಲ್ಲ. ಹಾಗೆ ಹೇಳಿ ಸಮಯವನ್ನು ವ್ಯರ್ಥ ಮಾಡದೆ ಅಂಜಲಿ ಹಣವನ್ನು ತೆಗೆದುಕೊಂಡು ಮನೆಗೆ ಹೋದ್ಲು. ಮನೆಯ ಬಾಗಿಲಲ್ಲೇ ನಿಂತಿರುವ ಕಾವ್ಯಳಿಗೆ ಹಣವನ್ನು ಕೊಟ್ಲು. ಕಾವ್ಯ ಕೂಡ ಆ ಹಣವನ್ನು ತೆಗೆದುಕೊಂಡು, ಸರಿ ತಂಗಿ, ನಾನು ಕಾಲೇಜಿಗೆ ಹೋಗಿ ಬರ್ತೀನಿ, ನೀನು ಭದ್ರವಾಗಿ ಹೂವನ್ನು ಮಾರಿ ಬಾ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಅಂಜಲಿ ಮನೆಯೊಳಗೆ ಬಂದು ಊಟ ಹಾಕೊಂಡು ಊಟ ಮಾಡ್ತಿದ್ಲು. ಆ ನಂತರ ಬೆಳೆದ ಹೂವನ್ನು ಒಂದು ತಳ್ಳುಗಾಡಿಯಲ್ಲಿ ಇಟ್ಕೊಂಡು ವ್ಯಾಪಾರಕ್ಕೆ ಅಂತ ಹೊರಟ್ಲು. ಹೂವನ್ನು ಮಾರಿಕೊಂಡು ಇದ್ಲು. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಡಿಗ್ರಿ ರಿಸಲ್ಟ್ ಕೂಡ ಬಂತು. ಕಾವ್ಯ ಫೇಲ್ ಆಗಿದ್ಲು. ಆದ್ರೂ ಕಾವ್ಯ ಫೀಲ್ ಮಾಡ್ಕೊಂಡಿಲ್ಲ. ಅದನ್ನು ನೋಡಿ ಅವಳ ಫ್ರೆಂಡು ಹೀಗೆ ಕೇಳಿದ್ಲು, ಏನೇ ಕಾವ್ಯ, ಫೇಲ್ ಆಗಿದ್ದೀನಿ ಅಂತ ಫೀಲ್ ಕೂಡ ಮಾಡ್ತಾ ಇಲ್ಲ ನೀನು? ಇವಾಗ ನಾನು ಫೀಲ್ ಮಾಡಿದ್ರೆ ಪಾಸ್ ಆಗ್ತೀನ ಸ್ವಪ್ನ? ಅದಕ್ಕೇನಾದ್ರೂ ಚಾನ್ಸ್ ಇದೆಯಾ? ಇಲ್ಲ, ಆದ್ರೆ ನಿನ್ ತಂಗಿ ಅಂಜಲಿ ಕೇಳಿದ್ರೆ ಏನೇ ಹೇಳ್ತೀಯಾ? ಅವಳೊಬ್ಳು ಪೆದ್ದಿ, ನಾನ್ ಏನೇ ಹೇಳಿದ್ರು ಅದ್ನ ನಿಜ ಅಂತ ನಂಬಿಡ್ತಾಳೆ. ಬೆಳಿಗ್ಗೆ ಏನೋ ಕಾರಣ ಹೇಳಿ 500 ರೂಪಾಯಿನ ಕೇಳ್ಕೊಬಂದೆ, ಅವಳು ಕೂಡ ನಿಜ ಅಂತೇಳಿ ನಂಬಿ ಕೊಟ್ಲು. ಆದ್ರೆ 500 ರೂಪಾಯಿ ಯಾಕೆ ಅಂತ ಅವಳು ಕೇಳಲಿಲ್ಲ, ನಾನು ಹೇಳಲಿಲ್ಲ. ಸರಿ ಕಣೆ, ನೆಕ್ಸ್ಟ್ ಏನ್ ಮಾಡ್ತೀಯಾ? ಸಿಟಿಗೆ ಹೋಗಿ ಏನಾದ್ರೂ ಕೋರ್ಸಿಗೆ ಸೇರ್ಕೊಂಡು ಒಂದು ಜಾಬಿಗೆ ಸೇರ್ಕೊಂಡು ಹಣನ ಸಂಪಾದನೆ ಮಾಡ್ಬೇಕು. ತುಂಬಾ ಮಾಡರ್ನ್ ಡ್ರೆಸ್ನ ತಗೋಬೇಕು, ಇಷ್ಟವಾದ ಕಾರಲ್ಲಿ ಸುತ್ತಾಡ್ಬೇಕು, ಹಾಗೇನೇ ರಿಚ್ ಆಗಿರುವ ಹುಡುಗನ ನೋಡಿ ಲವ್ ಮ್ಯಾರೇಜ್ ಮಾಡ್ಕೋಬೇಕು. ಅಯ್ಯೋ, ನೀನು ಇಷ್ಟೊಂದು ಸ್ವಾರ್ಥಿನಾ? ಸ್ವಾರ್ಥ ಅಲ್ಲ ಕಣೆ, ದುಡ್ಡಂದ್ರೆ ಹುಚ್ಚು. ಸರಿ ಕಣೆ, ನಾನು ಮನೆಗೋಗ್ತೀನಿ, ತಂಗಿ ಜೊತೆ ಸೆಂಟಿಮೆಂಟ್ ಡ್ರಾಮಾ ಮಾಡ್ಬೇಕು. ಹಾಗೆ ಹೇಳಿ ಟೌನಿಂದ ಆಟೋನ ಹತ್ತಿದ್ಲು. ತಂಗಿ ಕೂಡ ಹೂವನ್ನು ಮಾರಿ ಮನೆಗೆ ಬಂದ್ಲು. ಆಗ ಕಾವ್ಯ ಸ್ವೀಟ್ ಬಾಕ್ಸ್ ಅನ್ನು ಕೈಯಲ್ಲಿ ಹಿಡಿದುಕೊಂಡು ಸಂತೋಷ ಪಡುತ್ತಾ, ಅಂಜಲಿ, ನಾನು ಡಿಗ್ರಿ ಪಾಸಾದೆ. ಯಾವಾಗಿಂದ ಈ ವಿಷಯನ ನಿನ್ಗೆ ಹೇಳ್ಬೇಕು ಅಂತ ಕಾಯ್ತಾ ಇದ್ದೀನಿ ಗೊತ್ತಾ? ಅದಕ್ಕೇನೆ ಸ್ವೀಟ್ ಬಾಕ್ಸ್ನ ತಂದಿದ್ದೀನಿ. ಹಾಗೆ ಹೇಳಿದಾಗ ಅಂಜಲಿ ಸಂತೋಷ ಪಡುತ್ತಾ ಸ್ವೀಟನ್ನು ಅಕ್ಕನಿಗೆ ತಿನ್ಸಿದ್ಲು. ಕಾವ್ಯ ಕೂಡ ಅಂಜಲಿಗೆ ಸ್ವೀಟನ್ನು ತಿನ್ಸಿದ್ಲು. ಕಾಲೇಜೆಲ್ಲ ಮುಗೀತಲ್ವಕ್ಕ, ಇನ್ನು ಬ್ರೋಕರ್ ಜೊತೆ ಹೇಳಿ ಒಂದು ಒಳ್ಳೆ ಸಂಬಂಧನ ಹುಡ್ಕಕ್ ಹೇಳ್ತೀನಿ.
ಇವಾಗ್ಲೇ ಬೇಡ ತಂಗಿ, ನಾನು ಸಿಟಿಗೆ ಹೋಗಿ ಒಂದೊಳ್ಳೆ ಕೆಲ್ಸಕ್ಕೆ ಸೇರ್ಕೋತೀನಿ. ಇಷ್ಟು ದಿನ ನೀನು ನನ್ಗೋಸ್ಕರ ಕಷ್ಟಪಟ್ಟೆ, ಇನ್ ಮುಂದೆ ನಾನು ನಿನ್ಗೋಸ್ಕರ ಸ್ವಲ್ಪ ಕಷ್ಟಪಡ್ತೀನಿ. ಹಾಗೆ ಹೇಳಿದಾಗ ಅಂಜಲಿ ಮತ್ತಷ್ಟು ಸಂತೋಷಪಟ್ಲು. ಮರುದಿನ ಕಾವ್ಯ ಕೇಳಿದ ಹಣವನ್ನು ಕೊಟ್ಟು ಅವಳನ್ನು ಸಿಟಿಗೆ ಕಳಿಸಿದ್ಲು ಅಂಜಲಿ. ಕಾವ್ಯ ಸಿಟಿಗೆ ಹೋಗಿ ಒಂದು ಟ್ರೈನಿಂಗ್ ಸೆಂಟರಲ್ಲಿ ಟ್ರೈನಿಂಗ್ನ ಮುಗಿಸಿ ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸಕ್ಕೆ ಸೇರ್ಕೊಂಡ್ಲು. ದಿನಗಳು ಕಳೆದಂತೆ ಕಾವ್ಯ ಅಂಜಲಿ ಜೊತೆ ಫೋನಲ್ಲಿ ಮಾತಾಡುವುದು ಕೂಡ ಕಡಿಮೆಯಾಯಿತು. ಒಂದು ದಿನ ಅಂಜಲಿ, ಏನೋ ನನ್ನ ಅಕ್ಕ ಸಿಟಿಗೆ ಹೋಗಿ ಕೆಲಸಕ್ಕೆ ಸೇರ್ಕೊಂಡ್ಮೇಲೆ ನನಗೆ ಸರಿಯಾಗಿ ಕಾಲ್ ಕೂಡ ಮಾಡೋದಿಲ್ಲ. ಯಾವಾಗ ಕಾಲ್ ಮಾಡಿದ್ರೂ ಕೋಪದಿಂದ ಕಟ್ ಮಾಡ್ತಾಳೆ. ಇಲ್ಲದಿದ್ರೆ ನಾನು ಬ್ಯುಸಿಯಾಗಿದ್ದೀನಿ, ಆಮೇಲೆ ಮಾತಾಡ್ತೀನಿ ಅಂತ ಹೇಳ್ತಾಳೆ. ಹೀಗೆ ಚಿಂತೆ ಮಾಡ್ತಿರುವಾಗ ಅಲ್ಲಿಗೆ ಪದ್ಮ ಬಂದ್ಲು. ಇವಾಗ ಚಿಂತೆ ಮಾಡಿ ಏನ್ ಪ್ರಯೋಜನ ಅಂಜಲಿ? ನಿನ್ನ ಅಕ್ಕನಿಗೋಸ್ಕರ ಎಷ್ಟೋ ಕಷ್ಟಪಟ್ಟು ಕೆಲಸ ಮಾಡ್ದೆ. ಆದರೆ ನಿನ್ನ ಅಕ್ಕ ಇದ್ದಾಳಲ್ಲ ಅವಳು, ಅವಳಿಗೆ ಕೆಲಸ ಸಿಕ್ಕಿದ ತಕ್ಷಣ ತಂಗಿ ಬೇಡ ಏನು ಬೇಡ ಅಂತ ಇದ್ದಾಳೆ. ಹಾಗೆ ಏನೂ ಇಲ್ಲಕ್ಕ, ಅವಳೇನೋ ಕೆಲ್ಸದ ಮೇಲೆ ಇದ್ದಿರ್ತಾಳೆ. ಹೋಗಿ ನೋಡು ಅಂಜಲಿ, ಆ ಕೆಲ್ಸ ಏನು ಅಂತ ನಿನಗೂ ಗೊತ್ತಾಗುತ್ತೆ ಅಲ್ವಾ? ಹಾಗೆ ಹೇಳಿದಾಗ ಅಂಜಲಿ ಕಾವ್ಯ ಕೆಲ್ಸ ಮಾಡುವ ಆಫೀಸಿಗೆ ಮರುದಿನನೇ ಬಂದ್ಲು. ಆಗ ಕಾವ್ಯ ತನ್ನ ಬಾಸ್ ಅರವಿಂದ್ ಜೊತೆ ಲವ್ವಲ್ಲಿ ಇದ್ಲು. ಇಬ್ಬರು ಮಾತಾಡ್ತಾ ಇರುವಾಗ ಅಂಜಲಿ ಅವರ ಬಳಿ ಬಂದ್ಲು. ಕಾವ್ಯನಿಗೆ ತುಂಬಾನೇ ಕೋಪ ಬಂತು. ಬೈಬೇಕು ಅಂತ ಹೋದಾಗ, ಕಾವ್ಯ, ಇವರು ನಿನ್ನ ಸಿಸ್ಟರ್ ಅಂಜಲಿ ಅಲ್ವಾ? ಮೊನ್ನೆ ನಿನ್ನ ರೂಮಿಗೆ ಬಂದಾಗ ಫೋಟೋ ನೋಡ್ದೆ. ಓಕೆ, ಹೋಗಿ ಮಾತಾಡು ಗೋ. ಹಾಗೆ ಹೇಳಿದಾಗ ಕಾವ್ಯ ಅಂಜಲಿನ ಕೋಪದಿಂದ ಆಫೀಸ್ ಕಾರಿಡಾರಿಗೆ ಕರ್ಕೊಂಬಂದು ಕೋಪದಿಂದ, ಹೀಗೆ ಅರ್ಧೋಗಿರುವ ಬಟ್ಟೆ ಹಾಕೊಂಡು ಬೆವರು ತುಂಬಿರುವ ಬಾಡಿಯಲ್ಲೇ ಬಂದಿದೀಯಲ್ಲ, ನನ್ಗೆಷ್ಟು ಅವಮಾನ ಗೊತ್ತಾ? ನೀನ್ ನನ್ನ ಸಿಸ್ಟರ್ ಅಂದ್ರೆ ಎಲ್ರೂ ನನ್ನ ಕೇವಲವಾಗಿ ನೋಡಿ ನಗ್ತಾರೆ. ಹಾಗೆ ಹೇಳಿದಾಗ ಅಂಜಲಿಗೆ ಕಣ್ಣೀರು ಬಂತು. ಅದನ್ನು ನೋಡಿ ಕೂಡ ಕಾವ್ಯಳಿಗೆ ಬೇಜಾರಾಗಿಲ್ಲ. ಇಲ್ ನೋಡು, ಇವಾಗ ನಾನೇನು ನಿನ್ನ ಬಡ ಅಕ್ಕ ಅಲ್ಲ, ನಾನು ಶ್ರೀಮಂತ ಕಾವ್ಯ. ನಾನು ಅರವಿಂದು ಪ್ರೀತಿ ಮಾಡ್ತಾ ಇದ್ದೀವಿ, ಮದ್ವೆ ಮಾಡ್ಕೋಬೇಕು ಅಂತ ಕೂಡ ಇದ್ದೀವಿ. ದೊಡ್ಡ ಮನೆ ಇದೆ, ರಿಚ್ ಆಗಿರುವ ಕಾರಿದೆ. ಇನ್ ಮುಂದೆ ಇಲ್ಲಿಗೆ ಬರ್ಬೇಡ. ನೀನು ನನ್ನ ವಿದ್ಯಾಭ್ಯಾಸಕ್ಕೆ ಎಷ್ಟು ಹಣ ಖರ್ಚು ಮಾಡಿದೀಯ ಅಂತ ಹೇಳು, ಎಲ್ಲ ಕೊಡ್ತೀನಿ. ಹಾಗೆ ಹೇಳ್ತಾ ಇರುವಾಗ ಅರವಿಂದ್ ಅವರ ಬಳಿ ಬಂದ. ಆಗ ಅಂಜಲಿ ಕಣ್ಣೀರನ್ನು ಒರೆಸಿಕೊಂಡು ನಗುತ್ತಾ ಅವನ ಮುಖವನ್ನು ನೋಡಿದ್ಲು. ಅಂಜಲಿ, ನಮ್ಮ ಮದುವೆಗೆ ನಾವು ಶಾಪಿಂಗ್ ಹೋಗ್ತಾ ಇದ್ದೀವಿ, ನೀನು ಕೂಡ ಬಾ, ನಿನಗಿಷ್ಟವಾದ ಸೀರೆ ತಗೋಬೋದು. ನಾನು ಅವಳಿಗೆ ತಗೋಬರ್ತೀನಿ ಅರವಿಂದ್, ನಾವಿಬ್ರು ಶಾಪಿಂಗ್ ಹೋಗೋಣ, ಅವಳು ರೂಮಿಗೆ ಹೋಗ್ತಾಳೆ. ಹಾಗೆ ಹೇಳಿ ಅರವಿಂದ್ನ ಕರ್ಕೊಂಡು ಅಲ್ಲಿಂದ ಹೊರಟೋದ್ಲು ಕಾವ್ಯ. ಅಂಜಲಿ ಕಾವ್ಯನ ರೂಮಿಗೆ ಬಂದ್ಲು. ದೊಡ್ಡ ಅಪಾರ್ಟ್ಮೆಂಟಲ್ಲಿ ಡಬಲ್ ಬೆಡ್ರೂಮ್ ಹಾಗೇನೆ ಫರ್ನಿಚರ್ಗಳಿರುವ ರೂಮ್ ಇತ್ತು. ಕಾವ್ಯರಿಗೆ ಅದು ಸರಿಯಾಗಿತ್ತು. ಹೀಗೆ ಅವಳು ಬೇಜಾರ್ ಮಾಡ್ತಾ ಇದ್ದಾಗ ಕಾವ್ಯ ಶಾಪಿಂಗ್ ಮುಗಿಸ್ಕೊಂಡು ಬಂದ್ಲು. ರೂಮಿಗೆ ಬಂದು ಸ್ವಲ್ಪ ಬಟ್ಟೆನ ತೆಗೆದುಕೊಂಡು ಬಂದು ಅಂಜಲಿಗೆ ಕೊಟ್ಲು. ಇದ್ರಲ್ಲಿ ಯಾವ್ದು ಚೆನ್ನಾಗಿದ್ಯೋ ಅದ್ನ ಹಾಕ್ಕೋ. ಇದ್ನ ನೋಡಿದ್ರೆ ತುಂಬಾ ಹಳೇದಾಗಿರುವ ಹಾಗಿದೆ ಅಕ್ಕ.
ಹಳೇದಲ್ದೆ ನಿನ್ನ ಮುಖಕ್ಕೆ ಹೊಸದು ಬೇಕಾ? ಹೊಸದು? ಒಂದು ವೇಳೆ ಅರವಿಂದ್ ಹೇಳಿದ ಹಾಗೆ ಹೊಸ ಬಟ್ಟೆ ಬೇಕಾ? ನಮ್ಮ ಮದುವೆಗೆ ಮುಂಚೆ ಇಲ್ಲಿಂದ ಹೊರಟೋಗು. ಹಾಗೆ ಹೇಳಿ ಬೆಡ್ರೂಮಿಗೆ ಹೋದ್ಲು. ಅಂಜಲಿ ದುಃಖ ಪಡುತ್ತಾ ಕಣ್ಣೀರನ್ನು ಹಾಕಿಕೊಂಡು, ನಾನು ಬಂದ್ಮೇಲೆ ಮದುವೆ ಇದೆ ಅಂತ ಹೇಳ್ತಾ ಇದ್ದಾಳೆ. ಇಲ್ಲದಿದ್ರೆ ಅಕ್ಕ ನನಗೆ ಮದುವೆ ಅಂತ ಹೇಳ್ತಾನೆ ಇರಲಿಲ್ಲ. ಅದಕ್ಕೆ ಕಾರಣ ದುಡ್ಡು. ಸಿಟಿಗೆ ಬಂದ ನಂತರ ನನ್ನ ಅಕ್ಕನಿಗೆ ದುಡ್ಡಿನ ಮೇಲೆ ಆಸೆ ಆಗಿದೆ. ನಾಳೆ ಅವ್ರ ಮದ್ವೆ ಆದ್ರೂ ಪರವಾಗಿಲ್ಲ, ನಾನು ಊರಿಗೆ ಹೋಗ್ತೀನಿ. ಹೀಗೆ ದುಃಖ ಪಡ್ತಾ ಇರುವಾಗ ಆ ದಿನ ಹಾಗೇನೆ ಕಳೆಯಿತು. ಮರುದಿನ ಕಾವ್ಯ ಮತ್ತು ಅರವಿಂದಿಗೆ ತುಂಬಾ ದೊಡ್ಡದಾಗಿ ಮದುವೆ ನಡೆಯಿತು. ಕಾವ್ಯ ಗಂಡನ ಮನೆಗೆ ಹೋಗುವಾಗ ಅಂಜಲಿ ಜೊತೆ, ನೀನು ಇವಾಗ ನಿನ್ನೂರಿಗೆ ಹೋಗಿ ನಿನ್ನ ಪಾಡಿಗೆ ಜೀವನ ಮಾಡು, ನಿನಗೂ ನನಗೂ ಯಾವ ಸಂಬಂಧನೂ ಇಲ್ಲ. ಹಾಗೆ ಹೇಳಿ ಕಾರಲ್ಲಿ ಅರವಿಂದ್ ಜೊತೆ ಹೊರಟೋದ್ಲು. ಆಗ ಅಂಜಲಿ ಸಂತೋಷ ಪಡುತ್ತಾ, ಅಕ್ಕ ನೀನೆಲ್ಲಿದ್ರೂ ಪರವಾಗಿಲ್ಲ, ನೀನ್ ಸಂತೋಷವಾಗಿರ್ಬೇಕು, ಅದೇ ನನಗ್ ಬೇಕು. ಇನ್ ಮುಂದೆ ಯಾವಾಗ್ಲೂ ನಿನ್ನ ಸಂತೋಷಕ್ಕೆ ನಾನು ಅಡ್ಡ ಬರಲ್ಲ. ಹಾಗೆ ಹೇಳಿ ಅಂಜಲಿ ಅಲ್ಲಿಂದ ಹೊರಟು ತನ್ನ ಊರಿಗೆ ಹೋಗಿ ತನ್ನ ಹೂವಿನ ವ್ಯಾಪಾರವನ್ನು ಮಾಡ್ತಾ ಇದ್ಲು. ಹೀಗೆ ಸ್ವಲ್ಪ ದಿನ ಕಳೆಯಿತು. ಸ್ವಲ್ಪ ದಿನಗಳ ಬಳಿಕ ಕಾವ್ಯನಿಗೆ ಆಕ್ಸಿಡೆಂಟ್ ಆಗಿ ಕಾಲು ಮುರಿದೋಗಿತ್ತು. ಬೆಡ್ ಮೇಲೆ ಕೂತ್ಕೊಂಡು ಅಂಜಲಿ ಫೋಟೋ ಇಟ್ಕೊಂಡು ದುಃಖ ಪಡ್ತಾ ಇರುವಾಗ ಅರವಿಂದ್ ಬಂದು, ಇವಾಗ ದುಃಖ ಪಟ್ರೆ ಹೇಗೆ ಕಾವ್ಯ? ಹಣದ ಆಸೆಯಲ್ಲಿ ನಿನ್ನ ರಕ್ತ ಸಂಬಂಧವನ್ನು ದೂರ ಮಾಡ್ದೆ. ಇವಾಗ ನಿನ್ಗೆ ಹೆಲ್ಪ್ ಮಾಡಕ್ಕೆ ಯಾರಿದ್ದಾರೆ? ಇವಾಗ ನಿನ್ ಜೊತೆ ಹಣ ಇದೆಯಾ ಅಲ್ವಾ ಕಾವ್ಯ? ಆ ಹಣದ ಜೊತೆ ಹೇಳು, ಅದು ನಿನ್ಗೆ ಸಹಾಯ ಮಾಡುತ್ತೆ. ಹಾಗೆ ಹೇಳಿ ಅರವಿಂದ್ ಅಲ್ಲಿಂದ ಹೊರಟೋದ. ಫೋಟೋದಲ್ಲಿರುವ ಅಂಜಲಿ ಜೊತೆ, ನನ್ನನ್ನು ಕ್ಷಮಿಸು ತಂಗಿ, ಇವಾಗ ನನಗೆ ಸಂಬಂಧದ ಬೆಲೆ ಏನು ಅಂತ ಗೊತ್ತಾಗ್ತಿದೆ. ಯಾವ ಮುಖ ಇಟ್ಕೊಂಡು ನಿನ್ನ ಮತ್ತೆ ಬಾ ಅಂತ ಕರಿತೀನಿ. ಹಾಗೆ ದುಃಖ ಪಡ್ತಿರುವಾಗ ಅಂಜಲಿ ಬಂದು, ಅಕ್ಕ ನನ್ನ ಕರೆದ್ರಾ? ಆ ಧ್ವನಿ ಕೇಳಿದಾಗ ಕಾವ್ಯ ತಲೆ ಎತ್ತಿ ನೋಡಿದ್ಲು. ಅವಳನ್ನು ತಬ್ಬಿಕೊಂಡು ಜೋರಾಗಿ ಅಳ್ಬೇಕು ಅಂತ ಅನ್ಸ್ತು ಕಾವ್ಯನಿಗೆ. ಆದರೆ ಅದು ಸಾಧ್ಯವಾಗಲಿಲ್ಲ. ಕೂತ್ಕೊಂಡು ಜೋರಾಗಿ ಅಳ್ತಾ ಇದ್ಲು. ಅಂಜಲಿ ಪಕ್ಕ ಬಂದು ಸಮಾಧಾನ ಮಾಡುತ್ತಾ, ಬಾವ ನನ್ ಜೊತೆ ಬಂದು ವಿಷಯ ಎಲ್ಲ ಹೇಳಿ ನನ್ನನ್ನು ಕರ್ಕೊಂಬಂದ್ರು. ಇವಾಗ ನಾನಿದ್ದೀನಲ್ಲಕ್ಕ, ನೀನು ಚಿಂತೆ ಮಾಡ್ಬೇಡ. ಹಾಗೆ ಹೇಳಿ ಕಾವ್ಯನಿಗೆ ಸಹಾಯ ಮಾಡುತ್ತಾ ಅವಳನ್ನು ಇನ್ನೂ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು ಅಂಜಲಿ.